ಕನ್ನಡದ ಪ್ರೀತಿ.
ನಾನು ಪ್ರದ್ಯುಮ್ನ ಅಂತ. ಕನ್ನಡ ಸಂಸ್ಕೃತದ ಒಂದು ಪಳಿಯುಳಿಕೆಯಾಗಿ ಬೆಳೀತಾ ಇದೆ. ಅತಿ ಪ್ರಾಚೀನ ಭಾಷೆಗಳಲ್ಲಿ ಕನ್ನಡ ಕೂಡ ಒಂದು. ಕನ್ನಡ ಮಾತಾಡುವಂಥ ಜನ ಅನೇಕ ರಾಜ್ಯಗಳಲ್ಲಿ ಹಂಚಿ ಹೋಗಿದ್ದರು. ಸುಮಾರು ಸ್ವಾತಂತ್ರ್ಯ ಪೂರ್ವದ ಕಾಲದಲ್ಲೂ ಕೂಡ ಇವತ್ತಿನ ಮಹಾರಾಷ್ಟ್ರದ ಕೆಲವು ಭಾಗಗಳು, ಆಂಧ್ರದ ಭಾಗಗಳು, ಇಲ್ಲೆಲ್ಲೂ ಕೂಡ ಕನ್ನಡ ಮಾತಾಡ್ತಾ ಇದ್ರು. ಕನ್ನಡದ ಆ ಒಂದು ಸೊಗಡನ್ನ ನಾವು ಎಷ್ಟು ಹಿತವಾಗಿ ಕಾಣಬಹುದು ಅಂತ ಹೇಳಿದ್ರೆ, ಅದರಲ್ಲಿ ಕವಿಪುಂಗವರು, ಸಾಹಿತ್ಯ ಕೃತಿಗಳು ಎಲ್ಲವೂ ಕೂಡ ಅಮೋಘವಾಗಿ ಮೂಡಿ ಬಂದಿರುವಂಥದ್ದು. ಹಾಗಾಗಿ ಕನ್ನಡದಲ್ಲಿ ರಾಮಾಯಣದ ಛಾಯೆಯೂ ಕೂಡ ಕಾಣಿಸ್ತಾ ಇದೆ. ಅದೇ ರೀತಿ ಮಹಾಭಾರತದ ಕುಮಾರವ್ಯಾಸನ ಛಾಯೆಯೂ ಕೂಡ ಕಾಣಿಸ್ತಾ ಇದೆ. ಪಂಪ ಮಹಾಕವಿಯನ್ನ ನಾವಿಲ್ಲಿ ನೋಡ್ತೀವಿ. ಇವತ್ತು ನಮಗೆ ಬಂದಿರೋ ದುರ್ದೇಶ ಅಂತಂದ್ರೆ, ಪಾಶ್ಚಿಮಾತ್ಯ ಸಂಸ್ಕೃತಿಯ ಅನುಕರಣೆಯಲ್ಲಿ ಇಂಗ್ಲಿಷ್ನ ಹೆಚ್ಚು ಕಲಿಯೋದಕ್ಕೆ ಒತ್ತು ಕೊಟ್ಟು ತಂದೆ ತಾಯಿಗಳು ಕನ್ನಡವನ್ನ ಮರೀತಾ ಇದ್ದಾರೆ. ಎಷ್ಟೋ ಜನ ತಂದೆ ತಾಯಿಗಳು ತಮ್ಮ ಮಕ್ಕಳಿಗೆ ಕನ್ನಡ ಭಾಷೆಯನ್ನ ಕಲಿಸ್ತಾನೂ ಇಲ್ಲ ಕೂಡ. ಹೀಗಾದಾಗ ನನ್ನ ಮಾತೃಭಾಷೆ ಉಳಿಯೋದಾದ್ರೂ ಹೇಗೆ? ಕನ್ನಡವನ್ನ ಓದೋಣ, ಕನ್ನಡವನ್ನ ಬರೆಯೋಣ, ಕನ್ನಡವನ್ನ ಮಾತಾಡೋಣ. ಕನ್ನಡವನ್ನು ಉಳಿಸಬೇಕಾಗಿದ್ರೆ ನಾವು ಕನ್ನಡದಲ್ಲಿ ವ್ಯವಹಾರ ಮಾಡಬೇಕು. ಹಾಗಾಗಿ ಯಾರ್ಯಾರಿಗೆ ಕನ್ನಡ ಗೊತ್ತಿಲ್ಲ ಅವ್ರಿಗೆಲ್ಲ ಕನ್ನಡ ಕಲಿಸೋಣ, ಕನ್ನಡವನ್ನ ಸಮೃದ್ಧಗೊಳಿಸೋಣ.
ಕನ್ನಡ ನಾಡಿನ ಸುಂದರ ಹಸಿರನ್ನು ಎಂದಿಗೂ ಬೆಳೆಸುವ ನಾವು, ಶ್ರೀಗಂಧದ ನಾಡಿನ ಹೆಮ್ಮೆಯ ಹೆಸರನ್ನು ಎಂದಿಗೂ ಉಳಿಸುವ ನಾವು. ಗಿಡಗಳ ಬೆಳೆದರೆ ಪರಿಸರ ಉಳಿದರೆ ನಾಡಲಿ ಎಂದು ನಲಿ.
ಇದು ಮೈಸೂರು ಆಕಾಶವಾಣಿಯ ಕೇಳುಗರ ಮನದಾಳದ ಮಾತು.